ನಮಸ್ಕಾರ, ನನ್ನ ಹೆಸರು ಎನ್ ಶಂಕರರಾವ್. ಎಚ್ ಎಸ್ ಕೆ ಪ್ರಬಂಧಗಳ ಮಾಲೆಯಲ್ಲಿ ನಾನು ವಾಚನ ಮಾಡುತ್ತಿರುವ ಪ್ರಬಂಧ ಪರೀಕ್ಷೆಯ ಗಾಣ. ಶಾಲಾ ಕಾಲೇಜುಗಳ ಬೇಸಿಗೆ ರಜಾ ಮುಗಿಯುತ್ತಿದ್ದಂತೆಯೇ ಪತ್ರಿಕೆಗಳ ತುಂಬ ಮುಖಗಳೇ. ಪರೀಕ್ಷೆಗಳಲ್ಲಿ ಮೊದಮೊದಲ ಸ್ಥಾನಗಳನ್ನು ಗಿಟ್ಟಿಸಿದ ಪ್ರತಿಭಾವಂತ ಮಕ್ಕಳ ಭಾವಚಿತ್ರಗಳೇ. ಇಂಥ ಹುಡುಗನಿಗೆ ಅಥವಾ ಹುಡುಗಿಗೆ ಇಂಥ ಪರೀಕ್ಷೆಯಲ್ಲಿ ಇಷ್ಟನೆಯ ಸ್ಥಾನ ಎಂಬ ಒಕ್ಕಣೆ. ಲಕ್ಷಾಂತರ ಮಕ್ಕಳ ಪೈಕಿ ಮೊದಲನೆಯ ಹತ್ತು ಸ್ಥಾನಗಳಿಗೆ ಏರುವುದು ಹೆಮ್ಮೆ ಹೆಮ್ಮೆಯ ಸಂಗತಿಯಲ್ಲವೇ? ಇಂಥ ಮಕ್ಕಳ ಹೆಸರು ಭಾವಚಿತ್ರಗಳು ಮಾತ್ರವೇ ಬರುವುದಿಲ್ಲ. ಈ ಮಕ್ಕಳು ಕಂಡ ಕನಸುಗಳೇನು, ಇವರ ಕೌಟುಂಬಿಕ ಹಿನ್ನೆಲೆಗಳೇನು, ಪರೀಕ್ಷೆಯ ವಿಚಾರವಾಗಿ ಇವರ ಅಭಿಪ್ರಾಯಗಳೇನು, ಈ ಬಗೆಯ ಹಲವಾರು ಪ್ರಶ್ನೆಗಳಿಗೆ ಈ ಮಕ್ಕಳ ಉತ್ತರಗಳು. ಇವರ ತಂದೆ ತಾಯಿಯರ ಹೆಮ್ಮೆ ಹೇಳಬೇಕಾದ್ದೇ ಇಲ್ಲ. ರಾಜಕಾರಣಿಗಳ, ಪುಡಾರಿಗಳ, ಅಪರಾಧಿಗಳ, ಅಪಘಾತಗಳ ಚಿತ್ರಗಳನ್ನು, ಸುದ್ದಿಗಳನ್ನು ದಿನ ದಿನವೂ ಹೊತ್ತು ತರುವ ಪತ್ರಿಕೆಗಳಲ್ಲಿ ನಮ್ಮ ಬುದ್ಧಿವಂತ ಮಕ್ಕಳನ್ನು ಕುರಿತು ವಿಚಾರಗಳು ಬರುವುದು ಸಂತೋಷದ ಸಂಗತಿ. ಒಳ್ಳೆಯ ವಿಚಾರಗಳು, ಸುದ್ದಿ ಎಂಬುದಕ್ಕೆ ಇದು ನಿದರ್ಶನ. ಈ ಮಕ್ಕಳು ಗಳಿಸುವ ಅಂಕಗಳು ಆಶ್ಚರ್ಯಕರ. ನೂರಕ್ಕೆ ತೊಂಬತ್ತರ ಮೇಲೆಯೇ ಇವರೆಲ್ಲ ತೆಗೆದಿರುತ್ತಾರೆ. ಈ ಕಾಲವೇ ಹೀಗೆ. ಅಧಿಕ ಅಧಿಕಂ ಫಲಂ. ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ವೈದ್ಯಕೀಯ, ಇಂಜಿನಿಯರಿಂಗ್ ಮುಂತಾದ ಕಾಲೇಜಲ್ಲಿ ಸ್ಥಾನ ತೆರವು. ತೊಂಬತ್ತೊಂಬತ್ತರಿಂದ ಆರಂಭವಾಗಿ ತೊಂಬತ್ತೆರಡು ತೊಂಬತ್ಮೂರಕ್ಕೆ ನಿಲ್ಲುವುದು ಸಾಮಾನ್ಯ. ಗೆರೆಗಿಂತ ಒಂದು ಕಡಿಮೆ ಬಂದರೂ ಸ್ಥಾನ ದೊರಕುವುದಿಲ್ಲ. ಯಶಸ್ಸಿಗೂ ನಿರಾಶೆಗೂ ಒಂದೇ ಅಂಕದ ಉತ್ತರ. ಅತ್ತ ಕಡೆ ಜೀವನದ ಅತ್ಯುತ್ತಮ ಫಲ, ಇತ್ತ ಕಡೆ ಬರಿಯ ಹೋರಾಟ, ಆರಂಭದಲ್ಲೇ ಹತಾಶ. ಈ ಕಾಲದಲ್ಲಿ ಪರೀಕ್ಷೆಗಳು ಉತ್ತೀರ್ಣರಾಗುವುದೇ ಮುಖ್ಯವಲ್ಲ, ಪ್ರಥಮ ದರ್ಜೆಯೂ ಮುಖ್ಯವಲ್ಲ. ಅತ್ಯುನ್ನತ ಮಟ್ಟದಲ್ಲಿ ಅಂಕ ಗಳಿಸಿದ್ದರೆ ಮಾತ್ರ ಹುಡುಗ ಅಥವಾ ಹುಡುಗಿ ಬಯಸಿದ್ದ ಓದು ಲಭ್ಯ. ಮನಸ್ಸಿಗೆ ಹಿಡಿಸಿದ ಓದು ಎಂಬ ಮಾತು ಸುಳ್ಳು. ಪರೀಕ್ಷೆಗೆ ನಮ್ಮ ದೇಶದಲ್ಲಿ ದೊರಕಿರುವಷ್ಟು ಮಹತ್ವ ಬೇರ್ಯಾವ ದೇಶದಲ್ಲೂ ಇರಲಾರದು. ನಮ್ಮ ಪರೀಕ್ಷಾ ಪದ್ಧತಿಯಷ್ಟು ಭ್ರಷ್ಟಾಚಾರದಿಂದ ತುಂಬಿದ್ದು ಬೇರಾವುದೂ ಇಲ್ಲ. ಭ್ರಷ್ಟಾಚಾರ ಮಾತ್ರವೇ ಅಲ್ಲ ಮಾತ್ರವೇ ಅಲ್ಲ, ಇಡೀ ಪದ್ಧತಿಯೇ ಅಡ್ಡಾದಿಡ್ಡಿಯಾದದ್ದು. ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಪರೀಕ್ಷಕರ ಮರ್ಜಿಯನ್ನೇ ಅವಲಂಬಿಸಿದ್ದು ಎಂಬುದನ್ನು ನೆನೆದಾಗ ಭಯವಾಗುತ್ತದೆ. ಎಷ್ಟು ಎಳೆಯ ಮನಸ್ಸುಗಳು ಇದರಿಂದಾಗಿ ಕಮರಿ ಹೋಗಿವೆಯೋ. ಎಷ್ಟು ಜನ ಎಳೆಯರು ಉತ್ತರೋತ್ತರದಲ್ಲಿ ಜಗದೀಶಚಂದ್ರ ಬೋಸರು, ಸಿ ರಾಮನ್ನರೋ.
ಐನ್ಸ್ಟೈನರೋ ರಸಲರೋ ಆಗುವುದು ತಪ್ಪಿ ಹೋಗಿದೆಯೋ ಯಾರು ಹೇಳಬಲ್ಲರು? ಯಶಸ್ಸಿಗೂ ಸೋಲಿಗೂ ಎಷ್ಟು ಕಿರಿದಾದ ಅಂತರವಿದೆ ಎಂಬುದನ್ನು, ಪರೀಕ್ಷೆಯ ಅಂಕಗಳು ಎಷ್ಟು ಮುಖ್ಯವೆಂಬುದನ್ನು ಜನ ಅರಿತಿರುವುದರಿಂದಲೇ ಪರೀಕ್ಷೆಗಳಲ್ಲಿ ಅಷ್ಟೊಂದು ಭ್ರಷ್ಟಾಚಾರ, ಅಷ್ಟೊಂದು ಹೆಚ್ಚು ಅಂಕ ಪಡೆಯಲು ಚತುರೋಪಾಯ. ಹೆಚ್ಚು ಅಂಕ ಪಡೆಯುವ, ಹೆಚ್ಚು ಅಂಕ ಕೊಡುವ ಸ್ಪರ್ಧೆಯಲ್ಲಿ ಎಲ್ಲರೂ ಮೇಲೆ ಮೇಲೆ ನೆಗೆಯುತ್ತಾರೆ. ಆದ್ದರಿಂದಲೇ ತೊಂಬತ್ತು ನಂಬರು ಎಂಬುದು ಇಂದು ಲೆಕ್ಕಕ್ಕೇ ಇಲ್ಲ. ಇಷ್ಟೊಂದು ಅಂಕ ಪಡೆದ ಮಕ್ಕಳು ನಿಜಕ್ಕೂ ಎಷ್ಟು ಬುದ್ಧಿವಂತರು ವಂತರು? ನಿಜ ಜೀವನದ ಪರೀಕ್ಷೆಯಲ್ಲಿ ಎಷ್ಟು ಮಂದಿ ಗೆದ್ದು ಬರಬಲ್ಲರು? ಎಷ್ಟು ಮಂದಿ ನಾಯಕರಾಗಬಲ್ಲರು? ದೇಶವನ್ನಾಳುವ ಛಾತಿ ಎಷ್ಟು ಜನಕ್ಕೆ? ಎಷ್ಟು ಜನ ಕವಿಗಳು, ಕಲಾವಿದರು, ಉದ್ಯಮ ಸಾಹಸಿಗಳು, ರ್ಯಾಂಕ್ ವಿಜೇತರು? ಎಷ್ಟು ಮಂದಿ ಖ್ಯಾತರಾಗಿದ್ದಾರೆ? ದೇಶದ ಸಮಸ್ಯೆಗಳನ್ನೆಲ್ಲ ಪರಿಹರಿಸಬಲ್ಲವರಾಗಿದ್ದಾರೆ? ಪರೀಕ್ಷೆಯ ಅಂಕಗಳಿಗೂ ಜೀವನದ ಹೋರಾಟಗಳಿಗೂ ಸಂಬಂಧವೇ ಇಲ್ಲ. ಇಂದು ನಮ್ಮ ಮಕ್ಕಳಿಗೆ ನಾವು ಕಲಿಸುತ್ತಿರುವುದಕ್ಕೂ ಅವರ ಸುತ್ತಣ ಪರಿಸರಕ್ಕೂ ತಾಳೇ ಇಲ್ಲ. ಪರಿಪೂರ್ಣ ವ್ಯಕ್ತಿತ್ವ ಬೆಳೆ ಶಿಕ್ಷಣ ನೆರವಾಗುವುದಿಲ್ಲ. ನಮ್ಮ ಪರೀಕ್ಷೆ ಅದರ ಮೌಲ್ಯಮಾಪನ ಮಾಡುವುದಿಲ್ಲ. ಅನೇಕ ವೇಳೆ ಇದು ಬುದ್ಧಿಯ ಪರೀಕ್ಷೆಯಲ್ಲ, ಜ್ಞಾಪಕ ಶಕ್ತಿಯ ಪರೀಕ್ಷೆ. ನರ್ಸರಿಯಿಂದ ಹಿಡಿದು ಎಂ ಎವರೆಗೂ ಈ ಮಾತು ನಿಜ. ನರ್ಸರಿಯಲ್ಲಿ ಹುಡುಗರ ಬಾಬಾ ಬ್ಲ್ಯಾಕ್ ಶೀಪ್ ಎಂದು ಉರು ಹಚ್ಚು ಉರು ಹಚ್ಚುತ್ತಾರೆ. ಪರೀಕ್ಷೆಯಲ್ಲಿ ಇದನ್ನೇ ಯಾರು ಚೆನ್ನಾಗಿ ವಾಂತಿ ಮಾಡಬಲ್ಲರೋ ಅವರಿಗೆ ಉನ್ನತ ಸ್ಥಾನ. ಪರೀಕ್ಷೆಯ ಅನರ್ಥ ಇಷ್ಟು ಮಾತ್ರವಲ್ಲ. ಇಂದು ನಮ್ಮ ವಿದ್ಯಾರ್ಥಿಗಳ ಜ್ಞಾನದ ಮಟ್ಟದ ಪರೀಕ್ಷೆ ರೀಟೇಕ್ ಜ್ಞಾನದ ಮಟ್ಟದ ಪರೀಕ್ಷೆ ಅಲ್ಲವೆಂಬುದಷ್ಟೇ ಅಲ್ಲ ಅಲ್ಲ ಇದು ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆಯ ವಿಫಲತೆಯ ಬಗ್ಗೆ ನುಡಿದ ತೀರ್ಪು. S S L C, P U C ಮುಂತಾದ ಪರೀಕ್ಷೆಗಳಿಗೆ ವರ್ಷ ವರ್ಷವೂ ಕೂರುವ ವಿದ್ಯಾರ್ಥಿಗಳೆಷ್ಟು? ಅವರ ಪೈಕಿ ತೇರ್ಗಡೆ ಹೊಂದುವವರು ಎಷ್ಟು? ಬಗ್ಗೆ ವರ್ಷ ವರ್ಷವೂ ವಿವರಗಳು ಪ್ರಕಟವಾಗುತ್ತದೆ, ಅಂಕಿ ಅಂಶಗಳು ಹೊರಬರುತ್ತವೆ. ಆದರೆ ಈ ಅಂಕಿಗಳ ಹಿಂದಿರುವ ದುರಂತವನ್ನು ಕುರಿತು ಎಷ್ಟು ಮಂದಿ ಚಿಂತನೆ ಹರಿಸಿದ್ದಾರೆ? ಈ ಪ್ರಮುಖ ಪರೀಕ್ಷೆಗಳಲ್ಲಿ ತೇರ್ಗಡೆ ಹೊಂದುವ ವಿದ್ಯಾರ್ಥಿಗಳು ನೂರರಲ್ಲಿ ಐವತ್ತಕ್ಕಿಂತ ಕಡಿಮೆ, ಶೇಕಡ ಮೂವತ್ತು ನಲವತ್ತು ನಲವತ್ತು ಸುಮಾರಿನಲ್ಲೇ ವಿದ್ಯಾರ್ಥಿಗಳ ತೇರ್ಗಡೆ. ಉಳಿದ ಶೇಕಡ ಅರವತ್ತು ಎಪ್ಪತ್ತು ಮಂದಿ ನಪಾಸು. ಎಂದರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಪ್ರತಿ ವರ್ಷವೂ ತಯಾರಿಸಿ ಹೊರಹಾಕುವ ಮಾಲಿನಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗ ದೋಷಪೂರ್ಣ.
ಇಷ್ಟೊಂದು ಕೆಟ್ಟ ಸರಕನ್ನು ಉತ್ಪಾದಿಸುವ ಯಾವ ಕಾರ್ಖಾನೆ ಲಾಭಪ್ರದವಾಗಿ ಮುಂದುವರಿಯಬಲ್ಲದು? ನಮ್ಮ ಮಾನವ ಶಕ್ತಿ ನಮ್ಮ ಅತ್ಯಂತ ಅಮೂಲ್ಯ ಕಚ್ಚಾ ಸಾಮಗ್ರಿ. ಇದನ್ನು ಈ ರೀತಿ ಕಚ್ಚಾ ಆಗಿ ಕಳೆದು ಹಾಕುವುದು ಮಹಾ ಅಪರಾಧ. ಇದರಿಂದ ಮಹಾ ಅನರ್ಥ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ ಮೇಲೂ ನಮ್ಮ ದೇಶ ಇನ್ನೂ ಹಿಂದುಳಿದಾಗೇ ಇರುವುದಕ್ಕೆ ಇಷ್ಟೊಂದು ಕಚ್ಚಾ ಸಾಮಗ್ರಿಯನ್ನು ನಾವು ಪೋಲು ಮಾಡುತ್ತಿರುವುದು ಮುಖ್ಯ ಕಾರಣ. ಧನ್ಯವಾದಗಳು.